Hello everyone, welcome back to my cooking lunch vlog. ಇವತ್ತು ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಮಾಡೋಣ ಅಂತ ಹಿಂದಿನ ದಿನವೇ ಅಂದರೆ ನೆನ್ಪು ಮಾಡಿ ಇಟ್ಕೊಂಡಿದ್ದೆ, ಮುದ್ದೆ ಮಾಡಿ ತುಂಬ ದಿನ ಆಗಿತ್ತು ಅಂತ. ಹಾಗೆ ಮುದ್ದೆ ಅಂದಮೇಲೆ ಅದರೊಟ್ಟಿಗೆ ಉಪ್ಸಾರನ್ನು ಸಹ ಪ್ರಿಪೇರ್ ಮಾಡೋಣ ಅಂತ ಹಿಂದಿನ ದಿನವೇ ಅರ್ಧ ಕಪ್ ಆಗುವಷ್ಟು ಹೆಸರು ಕಾಳನ್ನು ನೆನೆಸಿಟ್ಕೊಂಡಿದ್ದೆ. ನೆಂದಿರೋಂಥ ಹೆಸರು ಕಾಳನ್ನು ನೀರೆಲ್ಲ ಬಸಿದು ಬೆಳಗ್ಗೆನೇ ಇಟ್ಟಿದ್ದೆ, ಒಂದು ತ್ರೀ ಅವರ್ಸ್ ಹಾಗೆ ಇರಲಿ ಅಂತ, ತುಂಬ ಹೊತ್ತು ನೆನೆಸೋದು ಬೇಡ ಅಂಥೇಳಿ. ಇವಾಗ ನೆಂದು ಬಸ್ತಿರೋಂಥ ಹೆಸರು ಕಾಳನ್ನು ಕುಕ್ಕರ್ಗೆ ಹಾಕಿದ್ದೀನಿ. ಅದಕ್ಕೆ ಒಂದು ಲೀಟರ್ ಆಗುವಷ್ಟು ನೀರನ್ನು ಸಹ ಹಾಕಿದ್ದೀನಿ. ಇದರೊಟ್ಟಿಗೆ ಯಾವುದಾದ್ರೂ ಒಂದು ತರಕಾರಿನ ಸಹ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹೀರೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ಹೆಸರು ಕಾಳು ಜೊತೆಗೆ ಹೀರೆಕಾಯಿ ಚೆನ್ನಾಗಿರುತ್ತೆ ಕಾಂಬಿನೇಷನು. ಇದು ಬಿಟ್ಟರೆ ಬೀನ್ಸ್ ಚೆನ್ನಾಗಿರುತ್ತೆ. ಇವೆರಡು ತರಕಾರಿನಲ್ಲಿ ಯಾವುದಾದ್ರೂ ಹಾಕೋಬೋದು. ಒಂದು ಅರ್ಧ ಹೀರೆಕಾಯಿ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಹಾಗೆಯೇ ಇದಕ್ಕೆ ಖಾರಕ್ಕೆ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇವಾಗಲೇ ಬೇಯೋದಕ್ಕೇ ಹಾಕಬೇಕು. ಇವಿಷ್ಟನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೋತಾ ಇದ್ದೀನಿ. ಏಕೆಂದರೆ ಕಾಳು ಸಹ ಆಲ್ರೆಡಿ ಬೆನ್ ನೆಂದಿದೆ. ಸೊ ಜಾಸ್ತಿ ಹೊತ್ತು ವಿಸಲ್ ಕೊಟ್ಟರೆ ತುಂಬ ಬೆಂದೋದಂಗೆ ಆಗುತ್ತೆ, ಪಲ್ಯ ಆವಾಗ ಚೆನ್ನಾಗಿ ಬರಲ್ಲ. ಹಾಗೆಯೇ ಇಲ್ಲಿ ಕಾಳು ಪಲ್ಯಕ್ಕೆ ನಾನು ಎಲ್ಲ ರೆಡಿ ಮಾಡಿಟ್ಕೋತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೋತಾ ಇದ್ದೀನಿ. ಹಾಗೆ ಉಪ್ಸಾರಿಗೆ ಖಾರ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕು. ಹಾಗಾಗಿ ಮುದ್ದೆ ನಾನು ಸ್ವಲ್ಪ ಅಪರೂಪನೇ ಮಾಡೋದು, ತುಂಬ ಫಿಫ್ಟೀನ್ ಡೇಸ್ ಒನ್ಸ್ ಆ ರೀತಿ ಮಾಡ್ತೀನಿ. ಆದರೆ ರಾಗಿ ಉಪಯೋಗಿಸ್ತಾ ಇರ್ತೀನಿ ಅವಾಗವಾಗ, ದೋಸೆಗೆ, ಇಡ್ಲಿಗೆ, ರಾಗಿ ರೊಟ್ಟಿ ಆ ರೀತಿ ಎಲ್ಲ ಮಾಡ್ತಾಯಿರ್ತೀನಿ. ಮುದ್ದೆ ಸ್ವಲ್ಪ ಅಪರೂಪ. ಹಾಗಾಗಿ ಉಪ್ಸಾರು ಮಾಡಿದಾಗೆಲ್ಲ ಯಾವಾಗಲೂ ರೈಸೇ ತಿನ್ನೋದು ಅಲ್ವಾ, ಹಾಗಾಗಿ ನಾನಿಲ್ಲಿ ಮುದ್ದೆನೂ ಇವತ್ತು ಸೈಡ್ನಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಸಹ ನಾನು ಒಂದು ಅರ್ಧ ಜಜ್ಜಿಟ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ವಿಸಲ್ ಕೊಟ್ಟು ಕಾಳು ಹಾಗೆ ಹೀರೆಕಾಯಿನ ಬೇಯಿಸಿಟ್ಕೊಂಡಿದ್ನಲ್ಲ, ಅದರಲ್ಲಿ ಹಸಿಮೆಣಸಿನ್ಕಾಯಿ ಬೆಂದಿರೋ ಅಂಥದ್ದು, ಹಾಗೆಯೇ ಒಂದು ಅರ್ಧ ಸೌಟ್ ಆಗುವಷ್ಟು ಕಾಳು ಹಾಗೆಯೇ ತರಕಾರಿ ಏನಿದೆಯಲ್ಲ ಅದನ್ನು ಸಹ ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಈ ರೀತಿ ನೀರನ್ನು ಬಸಿದು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಮಿಕ್ಸರ್ ಜಾರಿಗೆ ಏನು ಬೆಂದಿರೋ ಅಂಥ ಹಸಿಮೆಣಸಿನ್ಕಾಯಿ ಜೊತೆಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳು ಮೆಣಸು, ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ಸ್ವಲ್ಪನೂ ನೀರೇನು ಹಾಕದೇ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ತರಿ ತರಿಯಾಗಾದ್ರೂ ಸಹ ರುಬ್ಬಿಟ್ಕೋಬೋದು. ನೀವು ಇದನ್ನು ಒಟ್ಟಿಗೆ ಉಪ್ಸಾರಿಗೆ ಮಿಕ್ಸ್ ಆದರೂ ಮಾಡ್ಬೋದು. ನಾನು ಇದನ್ನು ಸಪ್ರೇಟ್ ಇಡ್ತಾ ಇದ್ದೀನಿ. ತುಂಬ ಮಿಕ್ಸ್ ಮಾಡಿಟ್ಬಿಟ್ರೆ ನನ್ನ ಮಗ ಸ್ವಲ್ಪ ಖಾರ ಅಂತ ಅಂತಾನೆ, ಹಾಗಾಗಿ ನಾನು ಬೇಕು ಅಂತ ಅಂದರೆ ಒಂದೊಂದು ಸ್ಪೂನ್ ಸರ್ವ್ ಮಾಡಬೇಕಾದ್ರೆ ಮಿಕ್ಸ್ ಮಾಡಿ ಕೊಡ್ಬೋದು. ಇದನ್ನು ಒಂದು ತ್ರೀ ಡೇಸ್ ತನಕ ಸ್ಟೋರ್ ಮಾಡಿ ಸಹ ಇಡ್ಬೋದು ಫ್ರಿಜ್ನಲ್ಲಿ, ಚೆನ್ನಾಗಿರುತ್ತೆ.
ಉಪ್ಸಾರು ರೆಡಿ ಆಯಿತು, ಉಪ್ಸಾರು ಖಾರನೂ ಸಹ ರೆಡಿ ಆಯಿತು. ಹಾಗೆ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಎಲೆ, ಜಜ್ಜಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ. ಹಾಗೆ ಸೈಡಲ್ಲಿ ಮುದ್ದೆಗೂ ಸಹ ರೆಡಿ ಮಾಡ್ತಾ ಇದ್ದೀನಿ ನಾನು. ಸೈಡ್ ಬೈ ಸೈಡ್ ಎಲ್ಲ ರೆಡಿ ಆಗಿಬಿಟ್ರೆ ಒಟ್ಟಿಗೆ ಕಾಳು ಕಾಳಿನ ಪಲ್ಯ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಆ ಕಡೆ ಮುದ್ದೆನೂ ಸಹ ಬೆಂದೋಗಿರುತ್ತೆ ಅಂತ. ಇಲ್ಲಿ ಕಾಳಿನ ಪಲ್ಯಕ್ಕೆ ನಾನು ಈರುಳ್ಳಿನ ಹಾಕಿದೆ. ಹಾಗೆಯೇ ಉಪ್ಸಾರು ಖಾರ ಏನು ಮಾಡ್ಕೊಂಡಿದ್ನಲ್ಲ ಅದನ್ನೇ ಒಂದು ಸ್ಪೂನ್ ಆಗುವಷ್ಟು ಖಾರಕ್ಕೆ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಹಾಕೋದ್ರ ಬದಲಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಬಸ್ದಿಟ್ಕೊಂಡಿದ್ದಂಥ ಕಾಳು ಹಾಗೆ ತರಕಾರಿದು ಮಿಕ್ಸ್ಚರ್ ಇದೆಯಲ್ಲ ಅದನ್ನು ಹಾಕಿ ಒಂದು ಹಿಡಿ ಆಗುವಷ್ಟು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಒಂದು ಮೂರರಿಂದ ನಾಲ್ಕು ತೆಂಗಿನಕಾಯಿ ಆಗುವಷ್ಟು ಚೆನ್ನಾಗಿ ಈ ರೀತಿ ತುರಿದಿಟ್ಕೊಂಡು ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿಟ್ಕೊತೀನಿ. ಹಾಗೆಯೇ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಟ್ಬಿಟ್ರೆ ಕಾಳು ಪಲ್ಯ ರೆಡಿ. ಕಾಳು ಪಲ್ಯ ಅಂತೂ ಹೆಸ್ರು ಕಾಳು, ಹೀರೆಕಾಯಿ ಅಥವಾ ಹೆಸ್ರು ಕಾಳು ಜೊತೆ ಬೀನ್ಸ್ ಪಲ್ಯ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಈ ಕಡೆ ನೋಡಿ ಬಸ್ದಿಟ್ಕೊಂಡಿದ್ದಂಥ ನೀರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಅಷ್ಟೇ ಉಪ್ಸಾರು, ಬೇರೆ ಏನೂ ಮಾಡಬೇಕಾಗಿಲ್ಲ, ಒಗ್ಗರಣೆ ಕೊಡಬೇಕಾಗಿಲ್ಲ, ಏನೂ ರುಬ್ಬಿ ಹಾಕಬೇಕು ಅಂತೇನಿಲ್ಲ. ತುಂಬಾ ಸಿಂಪಲ್ಲು, ಅಷ್ಟೇ ಹೆಲ್ದಿಯಾಗಿರುತ್ತೆ ಉಪ್ಸಾರು ಮಾತ್ರ. ಇಲ್ಲಿ ನಾನು ಮುದ್ದೆನೂ ಸಹ ಪ್ರಿಪೇರ್ ಮಾಡಿ ಆಯಿತು. ಮುದ್ದೆನ ಕಟ್ಟಿ ಇವಾಗ ಹಾಟ್ ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಮುದ್ದೆ, ಸ್ವಲ್ಪನೂ ಒಂದು ಸಹ ಗಂಟಿಲ್ದಂಗೆ ಮಾಡಿದ್ದೆ. ತುಂಬ ಚೆನ್ನಾಗಿ ಸಾಫ್ಟಾಗಿಯೂ ಇತ್ತು. ನನ್ನ ಮಗನಿಗೂ ಸಹ ಮುದ್ದೆ ಅಂದರೆ ತುಂಬಾ ಇಷ್ಟ. ಆದರೆ ಮುದ್ದೆ ಮಾಡಿದಾಗೆಲ್ಲ ನಾನೇ ಊಟ ಮಾಡಿಸ್ಬೇಕು ಅವನಿಗೆ. ಹಾಗಾಗಿ ನಾನು ಸ್ವಲ್ಪ ನಾನೇ ತಿನ್ನಿಸ್ಬೇಕಲ್ಲಪ್ಪ ಅಂತ ಅಂದ್ಬಿಟ್ಟು ನಾನು ಮುದ್ದೆನ ಸ್ವಲ್ಪ ಅಪರೂಪ ಮಾಡ್ತೀನಿ ಮಾಡೋದು. ಇವತ್ತು ರಾತ್ರಿಗೆ ಅವನಿಗೆ ಖಂಡಿತ ಮುದ್ದೆನೇ ಮಾಡಿಕೊಡ್ತೀನಿ. ತುಂಬ ಇಷ್ಟಪಡ್ತಾನೆ ಮುದ್ದೆ. ಯೂಶ್ವಲಿ ಮಕ್ಕಳು ಮುದ್ದೆ ಅಂದರೆ ಮುದ್ದೆನಾ ಅಂತ ಅಂತಾರೆ, ಬಟ್ ನನ್ನ ಮಗ ತುಂಬ ಇಷ್ಟಪಡ್ತಾನೆ ಮುದ್ದೆ. ಮುದ್ದೆ ನೋಡಿ ಎಷ್ಟು ಸಾಫ್ಟಾಗಿ ಸಖತ್ತಾಗಿ ಬಂದಿದೆ. ಜೊತೆಗೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಉಪ್ಸಾರು ಖಾರ ಮಾಡಿದ್ನಲ್ಲ ಅದನ್ನು ಸಹ ಹಾಕಿ ಕಾಳು ಹಾಗೆ ಉಪ್ಸಾರನ್ನು ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ನಾನು ಸ್ವಲ್ಪ ಸಣ್ಣ ಮುದ್ದೆ ತಿನ್ನೋದು, ಇದ್ರ ಮೇಲೆ ನನಗೆ ರೈಸ್ ಎಲ್ಲ ಏನೂ ಸೇರಲ್ಲ, ಹಾಗಾಗಿ ನಾನು ರೈಸ್ ಏನೂ ಮಾಡಿಲ್ಲ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ಸೊ ನೋಡಿ ಈ ರೀತಿ ಉಪ್ಸಾರು ಖಾರನ ಸ್ವಲ್ಪ ಕಲಿಸ್ಕೊಂಡು ಮುದ್ದೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನಿಮ್ಮನೆಯಲ್ಲಿ ಏನು ಅಡುಗೆ ಮಾಡಿದ್ರಿ ಇವತ್ತು ನನಗೆ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ಕುಕಿಂಗ್ ವ್ಲಾಗ್ನಲ್ಲಿ. Take care.